ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿರುವ ಕನ್ನಡದ ಸಾಹಿತಿಗಳು ಮತ್ತು ಅವರ ಕೃತಿಗಳನ್ನು ಯಾವ ರೀತಿಯಾಗಿ ಈಸಿಯಾಗಿ ಸೂಪರ್ ಟ್ರಿಕ್ ಮುಖಾಂತರ ನೆನಪಿಡಬಹುದು ಅಂತಂದೇಳಿ ಈ ಒಂದು ವಿಡಿಯೋದಲ್ಲಿ ನೋಡಂಬ್ರಿ. ನೋಡ್ರಿ, ಈ ಒಂದು ವಿಡಿಯೋ ನೋಡ್ತಿರಲ್ಲ, ಕೆಲವೊಂದಿಷ್ಟು ಸೂಪರ್ ಟ್ರಿಕ್ಗೋಸ್ಕರ ನಾನು ಅಲ್ಲಿ ಅವ್ರಿವ್ರನ್ನ ಅದು ಅಜುಮ್ಷನ್ ಮಾಡ್ಕೊಂಡಿರ್ತೀನಿ. ಸೊ ನೀವು ಅದನ್ನು ಇಲ್ಲಿ ಯಾವ ರೀತಿ ನೋಡ್ಬೇಕಂದ್ರೆ ಅದಕ್ಕಷ್ಟೇ ನೋಡಬೇಕು, ಓಕೆನಾ? ನೋಡ್ರಿ, ಫಸ್ಟ್ನೇದು ಬಂದ್ರಪ್ಪ ಅಂದ್ರೆ ಇಲ್ಲಿ ಗ್ರಂಥಕಾರರು ಯಾರ್ಯಾರು ನಮ್ಮ ಸಾಹಿತಿಗಳು ಬರ್ತಾರಲ್ಲ ಅವರು ಈ ಕಡೆ ರೀ. ಆಮೇಲೆ ಕಾಲ, ನೆಕ್ಸ್ಟ್ ಬಂದ್ರಪ್ಪ ಆಶ್ರಯ, ಆಮೇಲೆ ಅವರ ಕೃತಿಗಳು, ಅದು ಒಂದು ಯಾವ ಒಂದು ಸ್ವರೂಪ ಐತೆ ಅಂತಂದೇಳಿ, ಓಕೆನಾ? ಇವಾಗ ನೋಡ್ರಿ, ಫಸ್ಟ್ ಬಂದ್ರಪ್ಪ ಅಂದ್ರೆ ನಮ್ಮ ಪಂಪ. ಪಂಪನ ಇಸ್ವಿ ಬಂದ್ರಪ್ಪ ಅಂದ್ರೆ 940. 940ರಲ್ಲಿ ನಮ್ಮ ಒಂದು ಪಂಪನವರು ಇರ್ತಾರೆ, ಓಕೆನಾ? ಇಸ್ವೇನು ಇಂಪಾರ್ಟೆಂಟ್ ಅಲ್ಲ, ಜಸ್ಟ್ ನಾವು ಯಾವ ರೀತಿಯಾಗಿ ಎಕ್ಸಾಮಿಗೆ ಬಂದಾಗ 4 ಆಪ್ಷನ್ನಲ್ಲಿ ಒಂದು ಆಪ್ಷನ್ ಹೆಂಗೆ ನಾವು ಚಾಯ್ಸ್ ಮಾಡಬೇಕು ಅಷ್ಟಂದ್ರೆ ನಿಮ್ಗೆ ಈ ವಿಡಿಯೋ ನೋಡಿದ್ರಪ್ಪ ಅಂದ್ರೆ 100% ನೆನಪು ಉಳಿದೇ ಉಳಿತಾವೆ, ಓಕೆನಾ? ಇಷ್ಟಂದ್ರೆ ತಲೆಯಾಗಿರಲಿ, ಓಕೆನಾ? ಈ ಪಂಪ ಅಂದ ತಕ್ಷಣ ನೋಡ್ರಿ, ನಮ್ಮ ಒಂದು ಸೂಪರ್ ಟ್ರಿಕ್ಕಲ್ಲಿ ನಾವು ಏನು ನೆನ್ಪಿಡ್ಬೇಕಂದ್ರೆ, ಇವು ಸೈಕಲ್ ಪಂಪ್ ಬರಿದ್ದಲ್ರಿ ನೋಡ್ರಿ, ಸೈಕಲ್ ಪಂಪು ಅವಾಗೆಲ್ಲ ಸೈಕಲಿಗೆ ಹಾಕ್ತಿದ್ದಲ್ರಿ, ಆ ಸೈಕಲ್ ಪಂಪ್ನ ಇಲ್ಲಿ ನೆನಪಿಡ್ರಿ, ಓಕೆನಾ? ಇದು ಜಸ್ಟ್ ಟ್ರಿಕ್ಕಿಗೋಸ್ಕರ ಅಷ್ಟೇ, ಓಕೆನಾ? ಇವರು ದೊಡ್ಡ ಸಾಹಿತಿ ರೀ, ಓಕೆನಾ? ಮತ್ತು ಪಂಪ್ ಅಂದ್ರೆ ಎಲ್ಲರಿಗೂ ಗೊತ್ತೇ ಇರ್ತೈತಿ. ನಾವೇನು ಮಾಡ್ತೀವಿ, ನಮ್ಮ ಒಂದು ಟ್ರಿಕ್ಕಿಗೋಸ್ಕರ ಪರೀಕ್ಷೆಯಲ್ಲಿ ಕೊಟ್ಟಾಗ 4ರಾಗ ಒಂದು ಚಾಯ್ಸ್ ಮಾಡ್ಬೇಕಲ್ರಿ, ಹೌದಲ್ರಿ? ಅದಕ್ಕೋಸ್ಕರ ನಾವು ಇವಾಗ ಸೈಕಲ್ ಪಂಪ್ನ ಸೂಪರ್ ಟ್ರಿಕ್ಗೋಸ್ಕರ ನೆನಪಿಡಾಕತ್ತೀವಿ, ಓಕೆ? ಈ ಸೈಕಲ್ ಪಂಪ್ ನೋಡ್ರಿ, ಮೊದಲು ಯಾವ ರೀತಿಯಾಗಿದ್ರಪ್ಪ ಅಂದ್ರೆ ಮೊದಲು ಅವು ಚಾಲು ಇದ್ದು ರೀ. ಇವಾಗ ಏನು ಚಾಲು ಅದಾವನ್ರಿ ಅವು? ಚಾಲು ಇಲ್ಲವು. ಸೊ ಚಾಲು ಇಲ್ಲ. ಸೊ ಚಾಲು ಚಾಲುಕ್ಯ, ಚಾಲುಕ್ಯ ಅರಿಕೇಸರಿ ಆಶಯದಾಗ ಇರ್ತಾರೆ ಇವರು, ಓಕೆ? ಅರ್ಥ ಆತ್ರಿ? ಚಾಲುಲಿಂದ ಚಾಲುಕ್ಯ ಅರಿಕೇಸರಿ. ಇನ್ನು ನೆಕ್ಸ್ಟ್ ರೀ, ಈ ಒಂದು ಸೈಕಲ್ ಪಂಪ್ ಎಲ್ಲ ಏನು ಇವಾಗ ನೋಡ್ರಿ ಹಳೆವಾಗ್ಬಿಟ್ಟವು. ಇವಾಗೆಲ್ಲ ಏನು ಮಾಡ್ತೀವಿ, ಏರ್ ಹಿಡಿದು ಬಿಡ್ತೀವಿ ನಾವು, ಡೈರೆಕ್ಟ್ ಹೋಗಿ 5 ರೂಪಾಯಿ ಕೊಟ್ಟು ಗಾಳಿ ಹಾಕ್ಸ್ಕೊಂಡ್ ಬಂದ್ಬಿಡ್ತೀವಿ. ಇವೆಲ್ಲ ಹಳೆವಾಗ್ಯಾವು. ಹಳೆವು ಆದಿ ಅಂದ್ರಪ್ಪ ಆದಿ ಪುರಾಣ, ಆದಿ ಪುರಾಣ ಮುಗೀತು. ಆಮೇಲೆ ಸೈಕಲ್ ಪಂಪ್ ಹಾಕತ್ನ್ಯಾಗ ನಮ್ಗೇನು ಸಣ್ಣ ಹುಡ್ರ ಕೈಲಾಕಿತ್ತನ್ರಿ, ಫುಲ್ ಅವರೆಲ್ಲ ಸ್ಟ್ರಾಂಗ್ ಇರೋ ಪರ್ಸನ್ ಬೇಕಾಗಿತ್ತು. ವಿಕ್ರಮ, ವಿಕ್ರಮ ಅಂತಾರ ಪವರ್ ಬೇಕ್ರಿ. ಸೊ ವಿಕ್ರಮ, ವಿಕ್ರಮಾರ್ಜುನ ವಿಜಯ, ಗೊತ್ತಾತ್ರಿ? ಪಂಪಲ್ಲಿಂದ ಸೈಕಲ್ ಪಂಪ್ ತಗೊಂಡೆ. ಆ ಸೈಕಲ್ ಪಂಪ್ ಇವಾಗ ಚಾಲು ಇಲ್ಲ, ಚಾಲುಕ್ಯ ಅರಿಕೇಸರಿ ಅವೆಲ್ಲ ಹಳೆವಾಗ್ಬಿಟ್ಟವು ಇವಾಗ. ಆದಿ ಪುರಾಣ ಅದು ಪಂಪ್ ಹಾಕ್ಬೇಕಂದ್ರೆ ಫುಲ್ಲು ಪವರ್ಫುಲ್ ಪೇಪರ್, ಅಂದ್ರೆ ಪವರ್ಫುಲ್ ಪೀಪಲ್ ಬೇಕಾಗಿತ್ತು, ಅಷ್ಟು ಸ್ಟ್ರಾಂಗ್ ಇರೋ ಪರ್ಸನ್ ಬೇಕಾಗಿತ್ತು. ವಿಕ್ರಮಾರ್ಜುನ ವಿಜಯ ಅಷ್ಟು ಬಲಶಾಲಿ ಬೇಕಿತ್ತು ಸೈಕಲ್ ಪಂಪು. ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ ಪೊನ್ನ. ಈ ಪೊನ್ನ ಅಂದ ತಕ್ಷಣ ನಾವು ನಮ್ಮ ಸೂಪರ್ ಟ್ರಿಕ್ಕಲ್ಲಿ ಏನು ನೆನ್ಪಿಡ್ಬೇಕಂದ್ರೆ ಪೆನ್ ನೆನ್ಪಿಡ್ಬೇಕ್ರಿ. ಪೆನ್, ರೈಟಿಂಗ್ ಪೆನ್ ಬರುತ್ತಲ್ಲ, ಆ ಪೆನ್ ಕಾಣಿಸ್ತನ್ರಿ. ಪೊನ್ನ ಪೆನ್ ಎರಡು ಒಂದೇ ರೀ. ಓಕೆನಾ? ಎರಡು ಒಂದೇ ಅನ್ನೋಕ್ಕಿಂತ ಅದನ್ನೇ ಸೂಪರ್ ಟ್ರಿಕ್ಕಿಗೆ ಈ ಪೆನ್ ಏನು ಮಾಡ್ತಂದ್ರಪ್ಪ ಅಂದ್ರೆ ನೋಡ್ರಿ, ಈ ಯಾರ ಆಸ್ಥಾನದಾಗ ಇರ್ತೀವಿ ನಾವು? ಮೂರನೇ ಕೃಷ್ಣ ಆಸ್ಥಾನದಾಗ ನಮ್ಮ ಪೊನ್ನವ್ರು ಇರ್ತಾರ. ಇವಾಗ ನಾವು ಪೊನ್ನನ್ನು ಏನು ಮಾಡೀವಿ, ನಾವು ಪೆನ್ ಅಂತಂದೇಳಿ ಸೂಪರ್ ಟ್ರಿಕ್ಕಲ್ಲಿ ನೆನಪಿಟ್ಟಿವಿ. ಪೆನ್ ಎದಕ್ಕೆ ಪೆನ್ ರೈಟಿಂಗ್ ಮಾಡತ್ನ್ಯಾಗ ನೋಡ್ರಿ, ನಾವೇನೋ ಪ್ರಬಂಧ ಬರಿತಿರ್ತೀವಿ ಅಥವಾ ಏನೋ ಒಂದು ಇದು ಬರೆಯತ್ನ್ಯಾಗ, ಆನ್ಸರ್ ರೈಟಿಂಗ್ ಬರೆಯತ್ನ್ಯಾಗ ಯಾವ ರೀತಿ ಇರ್ತೀವಿ ನಾವು? ಶಾಂತವಾಗಿರ್ತೀವಿ, ಹೌದಲ್ರಿ? ಶಾಂತವಾಗಿದ್ದಾಗ ಮಾತ್ರ ನಮ್ಮ ಒಂದು ಆ ಒಂದು ರೈಟಿಂಗ್ಸ್ ಸ್ಪೀಡ್ ಆಗುತ್ತಾ. ಸೊ ಪೆನ್ಲಿದ್ದ ಶಾಂತಿಯಾಗಿರ್ತೀವಿ, ಶಾಂತಿ ಪುರಾಣ. ಅಲ್ಲೇನು ಬರ್ತೀವಿ ನಾವು? ಅಕ್ಷರ ಬರಿತೀವಿ, ಅಕ್ಷರ ಬರಿತೀವಲ್ರಿ, ರೈಟಿಂಗ್ ಏನು ಬೇರೆ ಬರೀತೀರ ಅಕ್ಷರಗಳು, ಕನ್ನಡ ವರ್ಣಮಾಲೆ ಅಕ್ಷರಗಳು. ಸೊ ಜಿನಾಕ್ಷರ, ಅಕ್ಷರಮಾಲೆ, ಅಕ್ಷರಮಾಲೆ. ನೆಕ್ಸ್ಟ್ ಅಕ್ಷರದಲ್ಲಿ ಏನಿರ್ತಾವ್ರಿ ಅವು? ಆ ರೈಟಿಂಗ್ ಗತಕಾಲದ ಘಟನೆಗಳನ್ನ ಬರಿತೀವಿ ನಾವು, ಇತಿಹಾಸ ಬಗ್ಗೆ ಬರಿತೀವಿ, ಏನೋ ಒಂದು ಬರಿತಿದ್ದೀವಿ. ಸೊ ಗತ ಮತ್ತು ಪ್ರತ್ಯಾಗತ, ಗತ ಮತ್ತು ಪ್ರತ್ಯಾಗತ. ಓಕೆನಾ? ನೆಕ್ಸ್ಟ್ ಇಲ್ಲಿ ಬಂದ್ರಪ್ಪ ಅಂದ್ರ ಭುವನಕ್ಕೆ ರಾಮಾಭ್ಯುದಯ, ಇದೊಂದು ನೆನ್ಪಿಡ್ರಿ, ಭುವನಕ್ಕೆ ರಾಮಾಭ್ಯುದಯ. ಇದು ಗೊತ್ತಾದ್ರಿ. ನಾ ಏನು ಮಾಡಿದೆ, ಪೊನ್ನಲ್ಲಿದ್ದ ಪೆನ್ ತಗೊಂಡೆ. ಪೆನ್ ಬರೆಯುವಾಗ ಶಾಂತಿ ಇರಬೇಕು. ಸೊ ಶಾಂತಿ ಪುರಾಣ, ಅಲ್ಲಿ ಅಕ್ಷರ ಬರ್ತೀವಿ, ಜಿನಾಕ್ಷರ ಮಾಲೆ, ಆ ಅಕ್ಷರದ ಗತಕಾಲದ ಘಟನೆಗಳು ಇರ್ತಾವು. ಸೊ ಗತ ಪ್ರತ್ಯಾಗತ. ನೆಕ್ಸ್ಟ್ ಬಂದ್ರ ಭುವನಕ್ಕೆ Ramabhyudaya. Okay, is it clear? ನೆನಪುಳಿತೈತಲ್ರಿ? Easy ಐತಿಲ್ರಿ? Easy ಐತಿ, ಸಿಂಪಲ್. ನೆಕ್ಸ್ಟ್ ನೋಡ್ರಿ ಚಾವುಂಡರಾಯ. ಈ ಚಾವುಂಡರಾಯ ಅವರ ಕಾಲ ಬಂದ್ರ 975. ಇಲ್ಲೇ ನೆನ್ಪಿಡ್ಬೇಕಂದ್ರೆ ನಾವು ಸೂಪರ್ ಟ್ರಿಕ್ಕಲ್ಲಿ ಚಾ ನೆನ್ಪಿಡ್ಬೇಕ್ರಿ. ಈ ಒಂದು ಛ ಛ ಐತಲ್ಲ, ಛ ಛ ನೋಡ್ರಿ, ಯಾರೇ ಆಗಲಿ ನಾವು ಟೀ ಪಾಯಿಂಟಲ್ಲಿ ಆಯಿತು, ಎಲ್ಲೇ ಆಯಿತು, ಮನೆಯಲ್ಲಾಯಿತು, ಚಹಾ ಕುಡಿಯೋಕ್ಕಿಂತ ಮುಂಚೆ ಏನು ಕುಡಿತೀವಿ ನಾವು? ನೀರು ಕುಡಿತೀವಿ ಅಲ್ರಿ, ನೀರು ಕುಡಿತೀವಿ. ನೀರು ಗಂಗರಾಚಮಲ್ಲ, ಗಂಗೆ ಅಂದ್ರೆ ನೀರು, ಗಂಗರಾಚಮಲ್ಲನ ಆಶ್ರಯದಾಗ ಚಾವುಂಡರಾಯ ಇರ್ತಾನ, ನೀರು ಕುಡಿತೀವಿ. ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ, ಅದೇ ಚಾವುಲಿಂದ ಚಾವುಂಡರಾಯ ಪುರಾಣ. ಇಲ್ಲೇ ನೆನ್ಪಿಡ್ಬೇಕಂದ್ರ ಇವ್ರಿ ಗಂಗರಾಚಮಲ್ಲ, ಗಂಗೆ ನೀರು ಕುಡಿತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ ನಾಗವರ್ಮ ಒಂದು, ಅಂದ್ರೆ ಒಂದನೇ ನಾಗವರ್ಮ. ಇವರ ಕಾಲ ಬಂದ್ರ ಸುಮಾರು 990. ನೋಡ್ರಿ, ನಮ್ಮ ಒಂದು ಸೂಪರ್ ಟ್ರಿಕ್ಕಲ್ಲಿ ನಾವೇನು ನೆನ್ಪಿಡ್ಬೇಕಂದ್ರ ಈ ನಾಗ ನೆನ್ಪಿಡ್ಬೇಕ್ರಿ. ಯಾವ್ದ್ರಿ? ನಾಗ. ನಾಗ ಅಂದ್ರಪ್ಪ ಅಂದ್ರ ನಾಗರ ಹಾವು, ನಾಗರ ಹಾವು. ಇಷ್ಟವರ ನಾಗರ ಹಾವು ನೋಡಿರಿ, ನಾಗರ ಹಾವು. ನಾಗರ ಹಾವು ಏನಾರು ಕಡದ್ರಪ್ಪ ಅಂದ್ರ ಹೆಂಗ ಸಾಯ್ತಾರೆ? ಹಂಗ ಸಾಯ್ತಾರೇನ? ರಕ್ತ ಕಾರಿ ಸಾಯ್ತಾರ. ರಕ್ತ ಅಂದ್ರೆ ರಕ್ಕಸ ಗಂಗನ ಆಶೀರ್ವಾದವ್ರವರು ರಕ್ತ ಕಾರಿ ಸಾಯ್ತಾರ.
ರಕ್ಕಸ ಗಂಗನ ಆಶ್ರಯದಾಗ ಇರ್ತಾರೆ ಇವರು, ರಕ್ತ ರಕ್ಕ. ಓಕೆನಾ? ಇನ್ನು ನೆಕ್ಸ್ಟ್ ರೀ ಹಾವು ನೋಡ್ರಿ, ನಾಗರಾವು, ಕೆರಿ ಹಾವು, ಹೆಬ್ಬಾವು, ಮಣ್ಮುಖ ಹಾವು, ಅವೆಲ್ಲ ಹಾವುಕ್ಕಿಂತ ನಾಗರಾವು ಎಷ್ಟು ನೋಡಕ್ಕೆ ಚಂದ ಇರುತ್ತಲ್ರಿ, ಚಂದ ಇರುತ್ತಲ್ಲ, ಚಂದೂ ಬದಿ, ಚಂದೂ ಬದಿ. ಓಕೆನಾ? ಚಂದ ಇರ್ತದೆ ನೋಡಕ್ಕೆ, ಚಂದೂ ಬದಿ. ನೆಕ್ಸ್ಟ್ ಬಂದ್ರಪ್ಪ ಅಂದ್ರೆ ಕರ್ನಾಟಕದ ಕಾದಂಬರಿ. ಓಕೆನಾ? ಇದೇನು ನೆನ್ಪಿಡ್ಬೇಕಂದ್ರೆ ನಾಗರಾವು ಕಡ್ದಾಗ ನೋಡ್ರಿ ರಾತ್ರಿ ಎಲ್ಲ ಮಗ್ಸಕ್ಕೆ ಬಿಡಲ್ಲ. ಸೊ ಕಾದಂಬರಿ ಆಯಿತು, ಹಾಡಾಯಿತು, ಎಲ್ಲ ಹಾಡ್ತಿರ್ತಾರೆ. ಸೊ ಕಾದಂಬರಿ ನೆನಪಿಡ್ರಿ. ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ ರನ್ನ. ಈ ರನ್ನ ನೆನಪಿಡೋಕ್ಕೋಸ್ಕರ ನಾವೇನು ನೆನ್ಪಿಡ್ಬೇಕ್ರಿ? ನಮ್ಮ ಒಂದು ಸೂಪರ್ ಟ್ರಿಕ್ಕಲ್ಲಿ ರನ್ನಿಂಗ್ ನೆನ್ಪಿಡ್ಬೇಕ್ರಿ. ರನ್ನಿಂಗ್ ರನ್ನಿಂಗ್ ಓಡ್ತೀವಲ್ಲ, ರನ್ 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 ಅಂತೀವಿ ನಾವಿಲ್ಲಿ, ರನ್ ಅಂತ ಮಾಡೀವಿ ಇಂಗ್ಲೀಷಲ್ಲಿ. ಆರ್ ರನ್ ತೊಗೊಂಡಿವಿ ನಾವು, RUN run ತೊಗೊಂಡಿವಿ. ಕಾಲ ಬಂದ್ರಪ್ಪ ಅಂದ್ರೆ 990. ಈ ರನ್ ಓಡಿ ಓಡಿ ಅಥವಾ ರನ್ನಿಂಗ್ ಮಾಡಿ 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 ಬೆವರು ಬೆವರು ಬರ್ತದ ನೋಡ್ರಿ. ಯಾರ್ಯಾರು ರನ್ನಿಂಗ್ ಮಾಡ್ರಿ ನೋಡ್ರಿ ನೀವು, ಬೆವರು ಬರ್ತೈತೆ. ಅದಕ್ಕೆ ನಾವು ತೈಲ, ಬೆವರು ಅಂದ್ರೆ ತೈಲ, ಎಲ್ಲ ಈ ಇಲ್ಲಿ ಬೆವರು ಆಯಿಲ್ ಜಿಡ್ಡು ಆಯಿಲ್ ಬರ್ತಾ. ಸೊ ತೈಲ, ಎರಡನೇ ತೈಲಪ್ಪ ರನ್ ನಾವು. ಓಕೆನಾ? ತೈಲಪ್ಪ. ನೆಕ್ಸ್ಟ್ ಬಂದ್ರಪ್ಪ ಸತ್ಯಾಶ್ರಯ. ತೈಲಪ್ಪ ಮತ್ತು ಸತ್ಯಾಶ್ರಯ ಆಸ್ಥಾನದಾಗ ಇರ್ತಾರ, ನಮ್ಮ ರನ್ನ ಇರ್ತಾರ. ಓಕೆನಾ? ಇಲ್ಲಿ ನೋಡ್ರಿ ಸೂಪರ್ ಟ್ರಿಕ್ಕಲ್ಲಿ ನಾವೇನು ನೆನ್ಪಿಡ್ಬೇಕಂದ್ರಪ್ಪ ಅಂದ್ರ ನಮ್ಮ ಒಂದು ರನ್ನಿಂಗ್, ನನ್ನ ಎಕ್ಸಾಂಪಲ್ ನಾನೇ ತಗೊಳ್ರಿ. ನನ್ನ ಒಂದು ಡಿಗ್ರಿ 2018ರಲ್ಲಿ ಮುಗೀತ್ರಿ. ಓಕೆನಾ? ನಾನು ಯಾರಂದ್ರೆ ನಿಮಗೆ ಏನೋ ನನ್ನ ಬಗ್ಗೆ ಏನು ಹೇಳಿಲ್ಲ, ಯಾಕಂದ್ರೆ ದೊಡ್ಡ ಸಾಧನೆ ನಾನು ಏನೂ ಮಾಡಿಲ್ಲ. ಓಕೆನಾ? ಇಲ್ರಿ, ಒಂದು ಸಂಕ್ಷಿಪ್ತ ಹೇಳೋದಾದ್ರಪ್ಪ ಅಂದ್ರೆ 2018ರಲ್ಲಿ ನಾನು ಡಿಗ್ರಿ ಮುಗಿತೈತ್ರಿ. 2018ರಿಂದ 2021 ಮಾರ್ಚ್ವರೆಗೂ ನಾನು ICICI ಬ್ಯಾಂಕಲ್ಲಿ ಮತ್ತು IIFಲ್ಲಿ ಎರಡು ಕಡೆ ಕೆಲಸ ಮಾಡ್ತೀನಿ ರೀ. ಕೆಲಸ ಮಾಡಿ ಲಾಸ್ಟಿಗೆ ನಾನು 2021 ಮಾರ್ಚಿಂದ ನನ್ನ ಒಂದು ಈ ಒಂದು ಕಾಂಪಿಟೇಟಿವ್ ಫೀಲ್ಡಿಗೆ ನಾನು ಪಾದಾರ್ಪಣೆ ಮಾಡ್ತೀನಿ ರೀ. 2021 ಮಾರ್ಚಲ್ಲಿ ಕಾಂಪಿಟೇಟಿವ್ ಫೀಲ್ಡ್ ಮಾಡಿದಾಗ ಅಲ್ಲಿ PSI call for ಮಾಡ್ತಾರೆ. ಅದೇ ಟೈಮಲ್ಲಿ ನೆಕ್ಸ್ಟು PCನೂ ಕಾಲ್ಫಾರ್ಮ್ ಮಾಡ್ತಾರೆ. PSIದಲ್ಲಿ ರನ್ನಿಂಗ್ ಫೇಲ್. ಓಕೆನಾ? ನೆಕ್ಸ್ಟ್ PCಯಲ್ಲಿ exam pass, running fail. Running ದೊಡ್ಡ ನನಗೆ ತಲೆನೋವು ಆಗ್ಬಿಡುತ್ತೆ ರೀ. ಯಾವ ರೀತಿಯಾಗಿ ಅಂದ್ರಪ್ಪ ರನ್ನಿಂಗ್ ನಾನು ಓಡ್ತನೋ ಇಲ್ಲ ಅಂತಂದೇಳಿ ಆ ರೀತಿಯಾಗಿ ಒಂದು ಮೈಂಡ್ಸೆಟ್ ಬಂದ್ಬಿಟ್ಟಿತ್ತು ನನ್ನಲ್ಲಿ. ಅಷ್ಟು ನನ್ನಲ್ಲಿ ಕಾನ್ಫಿಡೆಂಟಾಗಿ ಕಳ್ಕೊಂಬಿಟ್ಟಿದ್ದೆ. 2 ರೌಂಡ್ 3 ರೌಂಡ್ ಓಡ್ತಿದ್ದೆ. ಲಾಸ್ಟ್ ಇಷ್ಟು ಇಷ್ಟು ಅಷ್ಟು ಅನ್ನೋದ್ರಾಗ ಅದೇನು ಆಕಿತ್ತು ಏನಿಲ್ಲ, ನನಗೆ ನಾನೇ ನಿಂತು ಬಿಡ್ತಿದ್ದೆ. ರನ್ನಿಂಗ ದೊಡ್ಡ. ಸೊ ಅದರಿಂದ ನಮ್ಮಲ್ಲಿ ನೆಕ್ಸ್ಟ್ ಇವಾಗ ಏನು ಮಾಡಿವಿ ಅಂದ್ರಪ್ಪ ಅಂದ್ರೆ ನಾವು ಅಲ್ಲಿ ಮುಗೀತ್ರಿ. ಮತ್ತು RSI ಕರಿತಾರೆ, ಅವಾಗೂ ರನ್ನಿಂಗ್ ಫೇಲ್. ನೆಕ್ಸ್ಟು KSSF ಕರಿತಾರೆ, ಅವಾಗೂ ರನ್ನಿಂಗ್ ಫೇಲ್. ಬರೀ running fail, running fail, running fail. ಇವಾಗ ಮೊನ್ನೆ ನಡೆದಂತಹ RS ಅಂದ್ರೆ PC ಮತ್ತು ರನ್ನಿಂಗ್ ಫೇಲ್. ಇವಾಗ ಮೊನ್ನೆ ನಡೆದಂತಹ RS ಅಂದ್ರೆ PC Hಗೆದಲ್ಲಿಯೂ ಕೂಡ 4ಕ್ಕೆ 4 ಎಕ್ಸಾಮ್ ಪಾಸ್. ಫಸ್ಟು ನಮ್ಮ ಗುಲ್ಬರ್ಗ ಹೆಚ್ಚಿಗೆ ಹಾಕಿದ್ರಿ. ಅಲ್ಲಿ ಎಷ್ಟಂದ್ರಪ್ಪ ಅಂದ್ರೆ ಎಷ್ಟು 70 ಅಲ್ಲ 83ನ 82ನ ಅಥವಾ 78 ಆಗಿತ್ತು, ಅದು ನೆನಪಿಲ್ಲ ಪರ್ಟಿಕ್ಯುಲರಾಗಿ. ಅಲ್ಲಿನೂ ಕೂಡ ರನ್ನಿಂಗ್ ಫೇಲ್. ಎಷ್ಟು ರೀ? 6:30 ಕೊಡಬೇಕು, ನಾನು ನೋಡಿದ್ದು 6:33, 6 ನಿಮಿಷ 33 ಸೆಕೆಂಡ್, ಬರೀ 3 ಸೆಕೆಂಡಿಂದ ಹೊರಗೆ ಬಂದೆ, ರನ್ನಿಂಗ್ ಫೇಲ್. ನೆಕ್ಸ್ಟ್ ನಮ್ಮ HKದಲ್ಲಿ, ಅಂದರೆ ಹೈದರಾಬಾದ್ ಕರ್ನಾಟಕ ನಡೆದ HK Ballari ಹಾಕಿದ್ರಿ ಸಿವಿಲ್. ಅದು ಏನಾಗುತ್ತೆ ಅಂದ್ರಪ್ಪ ಅಂದ್ರೆ 6:30ಕ್ಕೆ ಫಸ್ಟ್ನೇ ಸಾರಿ ನನ್ನ ಒಂದು ಮೊದಲ ಫಿಸಿಕಲ್ ಅಂದ್ರೆ ರನ್ನಿಂಗ್ ಪಾಸ್ ಆಗ್ತೀನಿ ನಾನು. ಓಕೆನಾ? 6:30, 6 ನಿಮಿಷ 30 ಸೆಕೆಂಡಿಗೆ ರನ್ನಿಂಗ್ ಪಾಸ್ ಆಗ್ತೀನಿ. ಅವಾಗ ನನ್ನಲ್ಲಿ ಒಂದೇನೋ ಕಾನ್ಫಿಡೆಂಟ್ ಬರ್ತೈತೆ. ಓಕೆನಾ? ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಬೆಂಗಳೂರಲ್ಲಿರ್ತಕ್ಕಂಥ ಇದು ಅಂದರೆ ನಮ್ಮ ಒಂದು CR city armed police Bengaluru non HK, ಅಲ್ಲಿನೂ ಕೂಡ ನಂದು ಎಕ್ಸಾಮ್ ಕ್ಲಿಯರ್ ಆಗಿರುತ್ತೆ. ಅಲ್ಲಿನೂ ಕೂಡ ರನ್ನಿಂಗ್ ಓಡಿರ್ತೀನಿ ರೀ ನಾನು. ಅವಾಗ ನಂದು ರನ್ನಿಂಗ್ ಬಂದರೆ 6:12, 6 ನಿಮಿಷ 12 ಸೆಕೆಂಡ್. ಓಕೆನಾ? ನೆಕ್ಸ್ಟ್ ನಮ್ಮ ಒಂದು ಸಿವಿಲು ಕೂಡ ನಾನ್ HK civil ಅಲ್ಲಿನೂ ಕೂಡ ಕ್ಲಿಯರ್ ಆಗುತ್ತಾ. ನಾನೇನು ಮಾಡ್ತೀನಿ, ಅಲ್ಲಿ ರನ್ನಿಂಗು ಪಾಸ್ ಆಗ್ತೀನಿ, ಅಲ್ಲಿನೂ ಕೂಡ 6 ನಿಮಿಷ 13 ಸೆಕೆಂಡ್. ಅಂದರೆ ಇದು ಅವಾಗ ಒಂದು ಸ್ವಲ್ಪ ನನ್ನಲ್ಲಿ ಕಾನ್ಫಿಡೆಂಟ್ ಬಂತು. ಪ್ರಸ್ತುತ ಇವಾಗ ನಾನೇನಂದ್ರಪ್ಪ ಅಂದ್ರೆ CR ಅಂದರೆ ಬೆಂಗಳೂರು CR choice ಮಾಡ್ಕೊಂಡಿನಿ ರೀ. ಅದರಲ್ಲಿನ ಸೇವೆ ಸಲ್ಲಿಸ್ಬೇಕಂತ ಅಂದ್ಕೊಂಡಿನಿ. ಕಾರಣ ಅಂದ್ರಪ್ಪ ಅಂದ್ರೆ CR ಅಂದರೆ ಕ್ಲಾಸ್ ಮಾಡ್ಬೋದು ರೀ, ಸಿವಿಲ್ ಅಂದರೆ ಸ್ವಲ್ಪ ಕಷ್ಟ ಅಲ್ಲ, ಅದಕ್ಕೆ ಸಿವಿಲ್ ಬೇಡ ಅಂತಂದೇಳಿ CR choice ಮಾಡ್ಕೊಂಡೇನಿ ರೀ. ಓಕೆನಾ? ಎಷ್ಟೋ ನಮ್ಮ ಸ್ನೇಹಿತರು ಕೆಲವೊಬ್ಬರು ಕಾಮೆಂಟ್ಸ್ ಮಾಡಿದ್ರು ನನಗೆ, ನೀನು ಆಗಿರೋದ PC ಆಗಿ PSI ಹೇಗೆ ಹೆಂಗೆ ನಿನ್ನ ಪಾಠ ಮಾಡ್ತೀಯಪ್ಪ ನೀನು. ಹೌದು, ಆ ಸ್ನೇಹಿತರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅದೇ ಕಾಮೆಂಟ್ಸಲ್ಲಿ ರಿಪ್ಲೈ ಮಾಡೀನಿ ರೀ. ನೋಡಿರಿ, ಒಬ್ಬ ವ್ಯಕ್ತಿಯ ಜ್ಞಾನ ಅಥವಾ ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟ್ನ, ಬುದ್ಧಿವಂತಿಕೆಯನ್ನು ಕೇವಲ ಒಂದು PC job ಅಥವಾ ಒಂದು ಏನೋ ಒಂದು PC job ಅನ್ನೋದು ಸಣ್ಣ ಮಾತಲ್ರಿ ಅದು ಈಗಿನ ಒಂದು ಇದರಲ್ಲಿ. PC ಆಗಿದ ತಕ್ಷಣ ನನಗೇನು ಅಷ್ಟಕ್ಕೆ ಲಿಮಿಟ್ ಐತಿ ನಾಲೆಜ್ ಅಂತ ಅರ್ಥ ಅಲ್ಲ. ಯಾರೇ ಆಗಿರಲಿ ಅವರು, ಆ ನಮ್ಮ ಸ್ನೇಹಿತರು 1 ಮಾರ್ಕ್ಸಿಂದ 2 ಮಾರ್ಕ್ಸಿಂದ ಫೇಲ್ ಆಗ್ತಿರಲ್ರಿ ಅವರು. ಫೇಲ್ ಆದರೆ ಅವರು ಏನು ಓದಿಲ್ಲ ಅಂತ ಅರ್ಥ, ಇಷ್ಟು ದಿನ ಏನು ಪಾಸ್ ಅವ್ರು ಏನು ತಿಳ್ಕೊಂಡಿಲ್ಲ ಅಂತ ಅರ್ಥ, ಅವ್ರ ನಾಲೆಜ್ ಇಲ್ಲ ಅಂತ ಅರ್ಥ. ಹಂಗಲ್ರಿ ಅದು. ಅವರು ಕೂಡ ಯಶಸ್ಸಿನ ಸಮೀಪ ಅದಾರ ಅವರು, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು ರೀ. ನಾವೇ ನಾವೇ ಡಿಮೋಟಿವ್ ಮಾಡಿಬಿಟ್ರೆ ಅವ್ರು ಹೆಂಗೆ ರೀ ನಾಳೆ ಅವ್ರು ಬದುಕದಾರ ಹೆಂಗೆ? ಆ ನೋವು ಭಾಳ ಆಗತ್ತೆ ರೀ. ನಾವು ಕೂಡ ಎಲ್ಲ ಎಕ್ಸಾಮ್ ಪಾಸ್, ಆದ್ರೆ ರನ್ನಿಂಗ್ ಫೇಲ್, ಉಪಯೋಗ ಐತಾ? ಉಪಯೋಗ ಇಲ್ಲ. ಆದರೆ ಇದು ಎಷ್ಟು ಪರಿಶ್ರಮ ಪಟ್ಟಿನಿ, ಎಷ್ಟು ನಾನು ರನ್ನಿಂಗ್ ಅದಕ್ಕೆ ಪ್ರಾಕ್ಟೀಸ್ ಮಾಡೀನಿ, ಅದು ನನಗೆ ಗೊತ್ತೈತೆ. ಏನೋಪ್ಪ ಒಂದು ಪೊಲೀಸ್ ಆಗ್ಬೇಕು ಅನ್ನೋ ಒಂದು ದೊಡ್ಡ ಕ್ರೇಜ್. ಓಕೆನಾ? ಆ ಸ್ನೇಹಿತರಿಗೆ ಕಾಮೆಂಟ್ಸ್ ಮಾಡಿರಲ್ಲ, ಮತ್ತೊಂದು ಸಲ ಕ್ಲಾರಿಟಿ ಕೊಡ್ತೀನಿ ರೀ. ನೀವು ಕಾಮೆಂಟ್ ಮಾಡಿದ ತಪ್ಪಲ್ಲ ಅದು. ಓಕೆನಾ? ಆ ಒಂದು ಕಾಮೆಂಟ್ಸ್ಗೆ ನಾನು ತಲೆ ಬಾಗ್ತೀನಿ. ಹೌದು, ನಾನು PC ಆಗೀನಿ, PC ಆಗಿ ಗ್ರೂಪ್ ಸಿ ಹೆಂಗೆ ಕ್ಲಾಸ್ ಮಾಡ್ತೀಯಾ, PSI ಹೆಂಗೆ ಕ್ಲಾಸ್ ಮಾಡ್ತೀಯಾ? Yes sir, ಅದಕ್ಕೆ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ಒಬ್ಬ ವ್ಯಕ್ತಿಯ ಜ್ಞಾನವನ್ನು ನೀವು ಯಾವುದೇ ಕಾರಣಕ್ಕೂ ಆ ಹುದ್ದೆಯಿಂದ ಅಳತೆ ಮಾಡಬೇಡ್ರಿ. ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಬಲ್ರಿ, ನಮ್ಮ ರನ್ನಿಂಗ್ ಅಂತ ರನ್ ಅಂತ ಬಂದ ತಕ್ಷಣ ನಿಮ್ಗೆ ಹೇಳಿದೆ. ಓಕೆ, ಅದು ಬಿಡ್ರಿ, ಹೋಗಲಿ. ಓಕೆನಾ? ಯಾರ್ಯಾರು ಎಲ್ಲಿ ಸೇರ್ಬೇಕು, ಯಾರ್ಯಾರು ಎಲ್ಲಿ ಮುಟ್ಬೇಕು ಅಲ್ಲಿ ಮುಟ್ಟೇ ಮುಟ್ತಾರ. ಸಮಯ ಒಂದಲ್ಲ ಒಂದಿನ ಎಲ್ಲರನ್ನಲ್ಲಿ ಕರ್ಕೊಂಡು ಹೋಗುತ್ತಾ. ಓಕೆನಾ? ನಾವು ಜಸ್ಟ್ ಮುಂದೆ ಸಾಕ್ತಿರ್ಬೇಕು ರೀ. ಹಿಂದೆ 100 ಜನ ಮಾತಾಡಲಿ, ಏನು ರೀ ಮಾತಾಡ್ರ ಕೆಲಸನ ಮಾತಾಡ್ತಾರೆ ಅವರು. ಓಕೆ, ಅದು ಇಲ್ರಿ, ರನ್ನಿಂಗ್ ಪುರಾಣ ಬೇಡ. ಇವಾಗ ನೋಡ್ರಿ, ಓಕೆನಾ? ಈ ರನ್ನಲ್ಲಿದ್ದ ರನ್ನಿಂಗ್ ನೆನಪಿಟ್ಟಿನ ಸೂಪರ್ ಟ್ರಿಕ್ಕಲ್ಲಿ. ರನ್ನಿಂಗ್ ನಮ್ಗೆ ಒಂದು ಸಾಹಸ ಆಗ್ಬಿಟ್ಟಿತ್ತು ರೀ. ನನಗೆ ಪರ್ಸ್ನಲಿ ನನಗೆ ದೊಡ್ಡ ಸಾಹಸ ಆಗ್ಬಿಟ್ಟಿತ್ತು. ಸಾಹಸ ಭೀಮ ವಿಜಯಂ. ರನ್ನಿಂಗ್ ಗೆದ್ರಪ್ಪ ಅಂದ್ರೆ ನನಗೆ ಯುದ್ಧದಾಗ ಜೀವನನ ಗೆದ್ದಿನ ಅನ್ನೋ ಫೀಲ್ ಬರ್ತಿತ್ತು. ಸೊ ಗದಾ ಯುದ್ಧ, ಸಾಹಸ ಭೀಮ ವಿಜಯಂ, ಗದಾ ಯುದ್ಧ. ಓಕೆನಾ? ನೋಡ್ರಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ರನ್ನಿಂಗ್ ಹೆಂಗಿರುತ್ತೆ, ಅದು ರೌಂಡ್ ಇರ್ತದೆ ರೀ. ಸ್ಟ್ರೇಟ್ ನಾವು ರೋಡಲ್ಲಿ ಪ್ರಾಕ್ಟೀಸ್ ಹೆಂಗೆ ಮಾಡ್ತೀವಿ, ಸ್ಟ್ರೇಟ್ ಪ್ರಾಕ್ಟೀಸ್ ಮಾಡಿರ್ತೀವಿ. ಅದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಅಥವಾ ಒಂದು ಇದನ್ನ ಬಿಡ್ತಾರಲ್ಲ ಫಿಸಿಕಲಲ್ಲಿ, ಫಿಸಿಕಲ್ ನೋಡ್ರಿ ರೌಂಡ್ ಶೇಪ್ ಹೊಡಿತೀವಿ ನಾವು, ಹೌದಲ್ರಿ? ನಾಲ್ಕು ಹೊಡಿಬೇಕು. ಸೊ ಚಕ್ರ ಚಕ್ರ ಹೊಡಿಬೇಕು, ರೌಂಡ್ ಶೇಪ್ ಹೊಡಿಬೇಕು. ಚಕ್ರೇಶ್ವರ ಚರಿತ, ಚಕ್ರೇಶ್ವರ ಚರಿತ. ನೆಕ್ಸ್ಟ್ ನಾವೇನಾದ್ರೂ ಲಾಸ್ಟ್ ರೌಂಡ್ ಇದೀವಿ ಅಂದ್ರಪ್ಪ ಅಂದ್ರೆ ಅಲ್ಲಿ ಪೊಲೀಸರು ಏನಂತಿದ್ರು, run run run, last round last round, 30 second 40 second, fast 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 ಅಂತಿದ್ರು, ಹೌದಲ್ರಿ? ಭಾಳ ಸಪೋರ್ಟ್ ಮಾಡ್ತಾರೆ. ಸೊ ರನ್ ಕಂದ, ರನ್ ಕಂದ, ರನ್ನ ಕಂದ. ಓಕೆನಾ? ನೆಕ್ಸ್ಟ್ ನಮ್ಗೇನು ಸಿಕ್ತ್ರಿ? ಜೀತ್ ಸಿಕ್ತು. ಜೀತ್, ಅಜೀತ್ ಅಂದ್ರೆ ಜಯ ಸಿಕ್ತು. ಕೊನೆಗೆ ನಾನು ರನ್ನಿಂಗಲ್ಲಿ ಪಾಸ್ ಆದೆ, ಜೀತ್ ಸಿಕ್ತು. ಏನು ಮಾಡ್ತೀನಿ ನಾನು? ಜೀತ್ ಸಿಕ್ಕ ಮೇಲೆ ತೀರ್ಥ ಕುಡಿತೀನಿ. ಸೊ ನೀರು ಕುಡಿತೀನಿ. ಅಜಿತ ತೀರ್ಥಾಂಕರ ಪುರಾಣ ಹಂಗ ನೆನ್ಪಿಡ್ರಿ, ಡೈರೆಕ್ಟ್ ಅಜಿತ ತೀರ್ಥಾಂಕರ ಪುರಾಣ ನೆನ್ಪಿಡ್ರಿ. ನೆಕ್ಸ್ಟ್ ಈ ಒಂದು ಇಷ್ಟೇನು ಪ್ರೊಸೆಸ್ ಏನು ನಡೀತಲ್ರಿ, ಏನು ಆ ರನ್ನಿಂಗ್ ಪಾಸ್ ಆಗ್ಬೇಕಂತ ನಾ ಏನು ಬಾದಾಮಿ ಅವೇನೋ ಏನೇನಾ ತಿಂದ್ಬಿಟ್ಟಿವ್ರಿ, ಹೌದಲ್ರಿ? ಬಾದಾಮಿ ತಿಂದ್ವಿ, ಚಲೋ ಚಲೋ ಶೂ ತೊಗೊಂಡ್ವಿ, ಆಮೇಲೆ ಅಲ್ಲಿ ಇಲ್ಲಿ ಕೋಚಿಂಗ್ ಹೋದ್ವಿ. ರನ್ನಿಂಗ್ ಫಿಸಿಕಲ್ಗೋಸ್ಕರ ಎಕ್ಸಾಮ್ಗೆ ನಾನೇನು ರೀ ಒಂದು ಕಡೆ ಕೋಚಿಂಗ್ ತಗೊಳ್ಳಿಲ್ಲ, ಆದರೆ ಫಿಸಿಕಲಿ ಕೋಚಿಂಗ್ ತಗೊಳ್ಳೋಂಥ ಪರಿಸ್ಥಿತಿ ಬಂತು ನಮ್ಗೆ. ಅಲ್ಲೇನಾತ್ರ ನನ್ನ ಪರ್ಸ್ ಖಾಲಿ ಆತು, ಹೌದಲ್ರಿ? ರೊಕ್ಕ ಹೋದ್ವಲ್ರಿ. ಪರಶುರಾಮ ಚರಿತ, ಪರ್ಸ್ ಅಂದ್ರೆ ವ್ಯಾಲೆಟ್, ಪರಶುರಾಮ ಚರಿತ. ಇದು ಅರ್ಥ ಆತ್ರಿ? ಇದು ರನ್ನನ್ ಬಗ್ಗೆ ಗೊತ್ತಾತ್ರಿ. ರನ್ಲಿಂದ ರನ್ನಿಂಗ್ ಸ್ವಲ್ಪ ನಂದು ಒಂದು ಸ್ವಲ್ಪ ಕತಿ ಬಂತು ಹೇಳೋ ಪರಿಸ್ಥಿತಿ ಅಂದರೆ ನಾ ಅದು ಹೇಳ್ದಾಗ ಮಾತ್ರ ಈ ಒಂದು ಸ್ವಲ್ಪ ನಿಮ್ಗೆ ನೆನಪಿಡ್ತೈತ್ರಿ, ಅದಕ್ಕೋಸ್ಕರ ಅದು ಹೇಳೀನಿ ರೀ. ಹೇಳೋ ಉದ್ದೇಶ ನನಗೇನಿಲ್ಲ, ನನಗೇನಪ್ಪ ನೀವು ಎಕ್ಸಾಮ್ನೇ ಕೊಟ್ಟಾಗ ಮಾರ್ಕ್ಸ್ ತೊಗೋಬೇಕು, ಓಕೆನಾ? ಎಲ್ಲರೂ ಸೇರಿ ಬೆಳಿಬೇಕ್ರಿ ಇಲ್ಲಿ. ಕೇವಲ ಇನ್ನು ಈ ಟ್ರಿಕ್ಸ್ ಮಾಡಿ ನಾನೇ ಯೂಸ್ ತೊಗೋಬೇಕಿತ್ತಲ್ರಿ.
ಹಿಂಗತ್ತೆ ಟ್ರಿಕ್ಸ್ ನೀವು ಏನಾರು ಕೇಳಿದ್ರಪ್ಪ ಮರೆಯೋಕೆ ಚಾನ್ಸ್ ಐತೆ. ಎಷ್ಟು ರೀ, ಒಬ್ಬ ಸೆಲೆಕ್ಟ್ ಆದವನಿಗೂ ಫೇಲ್ ಆದವನಿಗೂ ಕೇವಲ ಅಂತರ ಇರೋದು 1ರಿಂದ 2 ಮಾರ್ಕ್ಸ್ ಅಷ್ಟೇ, ಹೌದಲ್ಲ? ಈಗ ಇವು ಟ್ರಿಕ್ಸ್ ನಾನಾ ನೋಡಿ ನಾನಾ ಓದಿ ನಾನು ಇನ್ನೊಂದು ಪಾಸ್ ಆಗೋದಿತ್ತು. ಬ್ಯಾಡ್ರಿ, ಅವೆಲ್ಲ ಬ್ಯಾಡ ನಮ್ಗೆ, ಓಕೆನಾ? ಇರಲಿ, ಜ್ಞಾನ ಹಂಚಿದಷ್ಟು ಜಾಸ್ತಿ ಆಗತ್ತಂತೆ, ಅದಕ್ಕೆ ಹಂಚ್ಬೇಕ್ರಿ. ನೆಕ್ಸ್ಟ್ ನೋಡ್ರಿ, ದುರ್ಗಸಿಂಹ. ಈ ದುರ್ಗಸಿಂಹ ಬಂದಾಗ ಇವರ ಒಂದು ಆಲ್ರೆಡಿ ನಿಮ್ಗೆ ಸಿಂಹ ಅಂದ ತಕ್ಷಣ ನೋಡ್ರಿ, ಇಲ್ಲಿ ನಮ್ಮ ಟ್ರಿಕ್ಕಲ್ಲಿ ಏನು ನೆನ್ಪಿಡ್ಬೇಕಂದ್ರೆ ನಾವು ಸಿಂಹ ರೀ. ದುರ್ಗ ಸಿಂಹ ಬಂದ್ರೆ ಸಿಂಹ ನೆನ್ಪಿಟ್ಬಿಡ್ರಿ. ಸಿಂಹ ನೋಡ್ರಿ, ಸಿಂಹ ಬಂದ್ರೆ ಅದರಿಂದ ಮೊಲ ಇದ್ದೇ ಇರ್ತದೆ. ಸಿಂಹ ಮತ್ತು ಮೊಲ ನಾವು ಸ್ಕೂಲ್ನಾಗ ಕೇಳಿರ್ತೀವಿ, ಶಾಲ್ಯಾಗ, ಹೌದಲ್ರಿ? ಅದು ಯಾವ್ದ್ರಿ ಕತಿಗಳೆಲ್ಲ? ಪಂಚತಂತ್ರ ಕಥೆಗಳು. ಸೊ ಕರ್ನಾಟಕ ಪಂಚತಂತ್ರ, ಕರ್ನಾಟಕ ಪಂಚತಂತ್ರ. ಆ ಸಿಂಹಲಿದ್ದ ಯಾರು ಬರ್ತಾರೆ? ಜಯಸಿಂಹ ಬರ್ತಾನ, ಜಗದೇಕ ಮಲ್ಲ ಬರ್ತಾನ, ಓಕೆನಾ? ಇದು ಅರ್ಥ ಆತ್ರಿ. ಇದು ನೋಡ್ರಿ, ಟ್ರಿಕ್ ಬಂದ್ರಪ್ಪ ಅಂದ್ರ ಪಂಪನಿಂದ ಸೈಕಲ್ ಪಂಪು, ಪೊನ್ನನಿಂದ ಪೆನ್ ನೆನ್ಪಿಟ್ಟೆ, ಚೌಡ್ರನಿಂದ ಚಾ ನೆನಪಿಟ್ಟೆ, ನಾಗವರ್ಮಿಂದ ನಾಗರಹಾವು ನೆನಪಿಟ್ಟೆ, ರನ್ನಲಿದ್ದ ರನ್ನಿಂಗ್ ನೆನಪಿಟ್ಟೆ, ದುರ್ಗ ಸಿಂಹಲಿದ್ದ ಸಿಂಹ ನೆನಪಿಟ್ಟೆ, ಓಕೆನಾ? ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನಮ್ಮ ಗ್ರಂಥಕಾರರು ಬಂದ್ರ ಚಂದ್ರರಾಜ. ಇವರ ಒಂದು ಕಾಲ ಬಂದ್ರ 1040, ಓಕೆನಾ? ಇವರು ಯಾರ ಆಶ್ರಯ ಇರ್ತಾರಂದ್ರ ಚಾಲುಕ್ಯ ಜಯಸಿಂಹನ ಆಸ್ಥಾನ ಇರ್ತಾರ. ನೆಕ್ಸ್ಟ್ ಮಹಾಸಾಮಂತ ರೇಚನ ಆಸ್ಥಾನದಾಗ ಯಾರು ಇರ್ತಾರ? ನಮ್ಮ ಒಂದು ಚಂದ್ರರಾಜ ಅವರು ಇರ್ತಾರ, ಓಕೆನಾ? ಇವರೊಂದು ಕೃತಿ ಬಂದ್ರಪ್ಪ ಅಂದ್ರ ಮದನ ತಿಲಕ. ಯಾವ್ದ್ರಿ? ಮದನ ತಿಲಕ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಈ ಒಂದು ರಾಜನಿಂದ ಚಂದ್ರ ರಾಜ, ರಾಜರು ಯಾವುದೇ ಯುದ್ಧ ಮಾಡ್ಬೇಕಾದ್ರ ಏನ್ ಮಾಡ್ತಿದ್ರಂದ್ರ ಎಲ್ಲಾ ಶಸ್ತ್ರಗಳನ್ನು ಅಥವಾ ಅವ್ರ ಉಡುಪುಗಳನ್ನು ಧರಿಸಿ ಕಂಪಲ್ಸರಿ ತಿಲಕ ಇಡ್ತಿದ್ರಿ, ಹೌದಲ್ರಿ? ತಿಲಕನ ಕಂಪಲ್ಸರಿ ಇಡ್ತಿದ್ರು. ಸೊ ಅದಕ್ಕೋಸ್ಕರ ಆ ತಿಲಕದಿಂದ ಮದನ ತಿಲಕ. ಇದು ಒಂದು ಶಾಸ್ತ್ರ ಚಂಪು, ಓಕೆ? ನಮ್ಗೆ ಇಷ್ಟ ಇರಲಿಲ್ಲ, ನಾವೇನು ನೆನ್ಪಿಟ್ಟಿವಿ, ನಮ್ಮ ಒಂದು ರಾಜರು ತಿಲಕ ಹಚ್ತಿದ್ರು, ಆ ತಿಲಕದಿಂದ ಮದನ ತಿಲಕ ಕೃತಿ ನೆನಪಿಟ್ಟಿವಿ ನಾವು, ಓಕೆ? ನೆಕ್ಸ್ಟ್ ರೀ, ನಮ್ಮ ಒಂದು ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಇವರ ಕೃತಿಗಳು ಬಂದ್ರೆ, ಕೃತಿ ಅನ್ನೋದಕ್ಕಿಂತ ಅವ್ರ ವಚನಗಳು ಬರೀತಾರೆ. ನಮ್ಮೊಂದು ಜೇಡರ ದಾಸಿಮಯ್ಯ ಆಲ್ರೆಡಿ ನಿಮ್ಗೆ ಗೊತ್ತಿರ್ತೈತಿ. ವಚನಗಳು ಬಂದ್ರೆ ಕಾಲ ಬಂದ್ರೆ 1050, ಇನ್ನು ಅಣ್ಣ ಬಸವಣ್ಣವ್ರಿಗಿಂತ ಮುಂಚೆ ಇರ್ತಾರೆ ಜೇಡರ ದಾಸಿಮಯ್ಯ. ಇನ್ನು ನೆಕ್ಸ್ಟ್ ನೋಡ್ರಿ, ಶ್ರೀಧರಾಚಾರ್ಯರು. ಯಾರ್ರಿ? ಶ್ರೀಧರಾಚಾರ್ಯರು. ಇವರ ಕಾಲ ಬಂದ್ರ 1050. ಜಾತಕ ತಿಲಕ.
ಇದನ್ನ ನಾವು ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಶ್ರೀಧರಾಚಾರ್ಯರು ಐತಲ್ಲ, ಇದು ಒಂದು ಇದರಲ್ಲಿ ಆಚಾರ್ಯರು ನೆನ್ಪಿಟ್ಬಿಡ್ರಿ. ಏನ್ರಿ ಆಚಾರ್ಯರು? ಆಚಾರ್ಯ ಅವ್ರು ಏನು ಮಾಡ್ತಾರ ಅಂದ್ರಪ್ಪ ಅಂದ್ರ ನೋಡ್ರಿ, ಆಚಾರ್ಯವರು ಮಾಡುವಂಥ ಕೆಲಸನ ಜಾತಕ ನೋಡೋದ್ರಿ. ಓಕೆನಾ? ಜಾತಕ ನೋಡೋದು ಹೆಂಗ್, ಅವ್ರು ಏನು ಹೇಳ್ತಾರೆ ನೆಕ್ಸ್ಟ್, ಜಾತಕ ನೋಡಿದ ತಕ್ಷಣ ಯಾರಿಗೂ ಕೂಡ ನೋವಂತ ಅಥವಾ ಹೆಂಗ್ರಿ ಪಾಸಿಟಿವ್ ಕಾಮೆಂಟ್ ಹೇಳ್ತಾರೆ, ನಮ್ಮ ಜಾತಕ ಚೆನ್ನಾಗಿದೆ ಅಂತ ಈ ರೀತಿಯ ಕಾಮೆಂಟ್ಸ್ ಮಾಡ್ತಾರೆ. ಎಲ್ಲೇ ಜಾತಕ ಕೇಳಿಸ್ರಿ ನೀವು. ಸೊ ಅದರಿಂದ ನಾನು ಜಾತಕ ನೆನಪಿಟ್ಟೆ. ಒಂದನೇದ್ದು ಜಾತಕ ತಿಲಕ. ನೆಕ್ಸ್ಟ್ ಜಾತಕ ಚಂದ ಐತಂದ್ರೆ ಚಂದ್ರ ಪ್ರಭಾ ಚರಿತ, ಚಂದ್ರ ಪ್ರಭಾ ಚರಿತ, ಜಾತಕ ತಿಲಕ ಚಂದ್ರ ಪ್ರಭಾ ಚರಿತ, ಶ್ರೀಧರಾಚಾರ್ಯರು. ಲೇಖಕರು ಬಂದ್ರ ಶ್ರೀಧರಾಚಾರ್ಯರು. ನೆಕ್ಸ್ಟ್ ರೀ ಶಾಂತಿನಾಥ. ಯಾರ್ರೀ? ಶಾಂತಿನಾಥ. ಇವರ ಒಂದು ಕಾಲ ಬಂದ್ರ 1070. ಇವರು ಯಾರು ಆಸ್ತ ಇರ್ತಾರಂದ್ರ ಭುವನೇಕ್ಯ ಮಲ್ಲನ ಆಸ್ತಾಗ ಮತ್ತು ಪಸಾಯಿತ ಲಕ್ಷ್ಮಣ ನೃಪ, ಪಸಾಯಿತ ಲಕ್ಷ್ಮಣ ನೃಪ ಆಸ್ಥಾನದಾಗ ಯಾರು ಇರ್ತಾರೆ? ನಮ್ಮ ಒಂದು ಶಾಂತಿನಾಥ ಇರ್ತಾರ. ನಮ್ಗೆ ಇವ್ರು ಏನು ನಮಗೆ ಗ್ರೂಪ್ಸಿಗೆ ಇವ್ರನ್ನೇ ಕೇಳಲ್ರಿ. ಓಕೆನಾ? ಇವು ಎಲ್ಲಿ ಕೇಳ್ತಾರೆ ಅಂದ್ರಪ್ಪ ಅಂದ್ರೆ GK ಕ್ವಶನಲ್ಲಿ ಕೇಳ್ತಾರೆ. ಅದು ಕಮ್ಯುನಿಕೇಷನ್ ಪೇಪರಲ್ಲಿ ನಮ್ಗೆ ಕೃತಿಗಳು ಅಷ್ಟೇ ಇಂಪಾರ್ಟೆಂಟ್ ಆಗ್ತಾವು. ಅವರ ಕೃತಿ ಬಂದ್ರಪ್ಪ ಅಂದ್ರೆ ಸುಕುಮಾರ ಚರಿತ. ಯಾವ್ದ್ರಿ? ಸುಕುಮಾರ ಚರಿತ. ಇದನ್ನ ಯಾವ ರೀತಿ ನೆನಪಿಟ್ಟಿವಿ ಅಂದ್ರ ನೋಡ್ರಿ, ಶಾಂತಿನಾಥ. ಈ ಶಾಂತಿನಾಥ ಐತಲ್ಲ, ಯಾರು ನಮ್ಮ ಒಂದು ಈ ಒಂದು ಶಿವಕುಮಾರ ಸ್ವಾಮೀಜಿ ನೋಡ್ರಿ, ಶಿವಕುಮಾರ ಸ್ವಾಮೀಜಿ ನೋಡ್ರ, ತುಮಕೂರಿನ ಶಿವಕುಮಾರ ಸ್ವಾಮೀಜಿಯವರು ಯಾವಾಗಲೂ ಶಾಂತವಾಗಿರ್ದ್ರಿ ಈ ಥರ, ಹೌದಲ್ರಿ? ಶಾಂತವಾಗಿ ಕೂಡ್ತಿದ್ರು. ಸೊ ಇಲ್ಲಿ ಶಾಂತಿನಾಥನಿಂದ ಸುಕುಮಾರ ಐತಲ್ಲ, ಶಿವಕುಮಾರ, ಸುಕುಮಾರ, ಶಿವಕುಮಾರ. ನನಗೇನು ಬೇಕು? ಆಪ್ಷನ್ಯಾಗ ಒಂದು ಮಾರ್ಕ್ಸ್ ಬೇಕು. ಅಲ್ಲೇ ಬಿಟ್ಟ ಸ್ಥಳ ತುಂಬಿರಿ ಅಂತ ಇರ್ತೇನ್ರಿ? ಇಲ್ಲಲ್ಲ. ಶಾಂತಿ ನೆನಪಿಟ್ಟೆ, ಸುಕುಮಾರ, ಶಿವಕುಮಾರ ಅಷ್ಟೇ. ನಿಮ್ಗೆ ಡೈರೆಕ್ಟ್ ನೆನಪಿಡ್ತೈತೆ, ನೆನಪು ಡೈರೆಕ್ಟ್ ನೆನಪಿಡ್ರಿ. ಹಿಂಗೆ ಮಾಡಿದಾಗ ಇನ್ನೊಂದು ಸ್ವಲ್ಪ ಜಲ್ದಿ ನೆನಪಿಡ್ತೈತಿ. ನೆಕ್ಸ್ಟ್ ನೋಡ್ರಿ, ನಾಗವರ್ಮಾಚಾರ್ಯ. ಯಾರ್ರಿ? ನಾಗವರ್ಮಾಚಾರ್ಯ. ಇವರ ಕಾಲ ಬಂದ್ರ 1070. ಭುವನೇಕ್ಕೆ ಮಲ್ಲ ದಂಡನಾಸ್ಥಾನದಾಗ ಮತ್ತು ನಾಯಕ ಉದಯಿತ್ಯನ ಆಸ್ಥಾನದಾಗ ಇವರು ಇರ್ತಾರೆ. ಓಕೆನಾ? ಇವರೊಂದು ಕೃತಿ ಬಂದ್ರಪ್ಪ ಅಂದ್ರ ಇಲ್ಲಿ ಬರ್ದಿ ನೋಡ್ರಿ, ಚಂದ್ರ ಚೂಡಾಮಣಿ, ಚಂದ್ರ ಚೂಡಾಮಣಿ. ಇನ್ನೊಂದು ಬಂದ್ರ ಶತಕ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನಾಗವರ್ಮ ಐತಲ್ರಿ, ನಾಗರ ಹಾವು ಆಗಲೇ ಒಂದನೇ ನಾಗ ಚಂದ್ರದಾಗ ಏನು ಮಾಡಿಟ್ವಿ ನಾವು, ಒಂದು ನಾಗರ ಹಾವು ಕಡ್ದಾಗ ಯಾವ ರೀತಿ ಆಗ್ತದೆ ಅಂತ ಹೇಳಿ ನಾವು ಹಂಗೆ ನೆನಪಿಟ್ವಿ. ಇಲ್ಲಿ ನಾಗವರ್ಮಾಚಾರ್ಯ ಬಂದಾಗ ಇಲ್ಲಿ ನಾವು ನಾಗಮಣಿ ನೆನಪಿಡ್ಬೇಕ್ರಿ. ಯಾವ ಮಣಿ? ನಾಗಮಣಿ. ಕೃತಿ ಬಂದ್ರ ಚಂದ್ರ ಚೂಡಾಮಣಿ. ನಾಗಮಣಿ ಹೆಂಗಿರ್ತಿರ ನೋಡಕ? ಚಂದ್ರ ಇರ್ತಿಲ್ರಿ, ಚಂದ್ರ ಚೂಡಾಮಣಿ. ಅದು ನಾಗಮಣಿ ಹುಡುಕ್ಬೇಕಂದ್ರಪ್ಪ ಶತಕಗಳು ಹೋಗ್ಬೇಕ್ರಿ. ಸೊ ಶತಕ ಸಿಕ್ಬಿಡ್ತೇನ್ರಿ? ಸಿಗಲ್ಲ. ಸೊ ಶತಕ ಶತಕ ಕಳೆದ್ರಪ್ಪ ಅಂದ್ರೆ ನಾಗಮಣಿ ನಮಗೆ ನೋಡಕ್ ಸಿಗುತ್ತಾ? ಓಕೆನಾ? ಶತಕ ಇದು ಅರ್ಥ ಆದ್ರೆ.
ಅರ್ಥ ತನಕ ಅದನ್ನ ಈಜಿ ಐತಿ. ನೆಕ್ಸ್ಟ್ ನೋಡ್ರಿ, ನಾಗಚಂದ್ರ. ನಾಗಚಂದ್ರನ ನಾವು ಅಭಿನವ ಪಂಪ ಎಂದು ಕರಿತೀವಿ. ಓಕೆನಾ? ಇವರ ಕಾಲ ಬಂದ್ರಪ್ಪ ಅಂದ್ರೆ 1100. ನೆಕ್ಸ್ಟು ಇವರು ಹೊಯ್ಸಳರ ಒಂದನೇ ಬಲ್ಲಾಳನ ಆಸ್ಥಾನದ ಇರ್ತಾರೆ. ಹೊಯ್ಸಳರ ಒಂದನೇ ಬಲ್ಲಾಳ ಆಸ್ಥಾನ ಇರ್ತಾರ. ಕೃತಿ ಬಂದ್ರ ಮಲ್ಲಿನಾಥ ಪುರಾಣ, ರಾಮಚಂದ್ರ ಪುರಾಣ. ಈ ರಾಮಚಂದ್ರ ಪುರಾಣಕ್ಕೆ ನಾವು ಪಂಪ ರಾಮಾಯಣ ಅಂತ ಕರಿತೀವಿ. ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿನೂ ಕೂಡ ಇದೊಂದು ನೆನಪಿಟ್ಬಿಡ್ರಿ. ಬ್ಯಾಡ್ರಿ, ನಾಗನ್ನವ್ರು ಜಗ್ಜನ ಅದಾರ, ಸೊ ಬೇಡ, ಇದೊಂದು ನೆನಪಿಡ್ರಿ. ನಾಗಚಂದ್ರ, ಮಲ್ಲಿನಾಥ ಪುರಾಣ, ಇನ್ನೊಂದು ರಾಮಚಂದ್ರ. ನಾಗಚಂದ್ರ ಐತಲ್ಲ, ಈ ಒಂದು ನಾಗಚಂದ್ರ ನೆನಪಿಡ್ರಿ, ರಾಮಚಂದ್ರ ನೆನಪಿಡ್ರಿ. ನೋಡ್ರಿ, ಕೃತಿಗಳ ಬಂದ್ರಪ್ಪ ಅಂದ್ರ ಮಲ್ಲಿನಾಥ ಪುರಾಣ ನೆನಪಿಡ್ರಿ. ಯಾರ್ರೀ? ನಮ್ಮ ನಾಗಚಂದ್ರ ಕೃತಿ ಬಂದ್ರ ಮಲ್ಲಿನಾಥ ಪುರಾಣ ನೆನಪಿಡ್ರಿ. ನೆಕ್ಸ್ಟ್ ಇನ್ನೊಂದು ಬರ್ತೈತ್ರಿ, ರಾಮಚಂದ್ರ ಪುರಾಣ. ಈ ಒಂದು ಚಂದ್ರ ಐತಲ್ಲ, ಈ ಚಂದ್ರದಿಂದ ನಾಗಚಂದ್ರ ನೆನಪಿಟ್ಬಿಡ್ರಿ. ರಾಮಚಂದ್ರ, ನಾಗಚಂದ್ರ. ಇದಕ್ಕೆ ನಾವು ಪಂಪ ರಾಮಾಯಣ ಅಂತ ಕರಿತೀವಿ ನೋಡ್ರಿ. ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತಾ, ಆಲ್ರೆಡಿ ಕ್ವಶನ್ ಆಗೈತ್ರಿ ಪಂಪ ರಾಮಾಯಣ. ಓಕೆನಾ? ನೀವು ನೆಕ್ಸ್ಟ್ ನೋಡ್ರಿ, ನಯಸೇನ. ನಯಸೇನನ ಕೃತಿ ಬಂದ್ರ ಧರ್ಮಾಮೃತ. ಇದು ಎಷ್ಟು ಸಾರಿ ಕ್ವಶನ್ ಆಗೈತೋ ಅದು ಗೊತ್ತಿಲ್ಲ, ಅಷ್ಟು ಸಾರಿ ಇದು ಕ್ವಶನ್ ಆಗೈತೆ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ, ಈ ನಯಸೇನ ಐತಲ್ಲ, ನಾವು ಸೇನೆ ಐತಲ್ಲ, ಸೇನೆ ನೆನಪಿಟ್ಬಿಡ್ತೀವಿ. ಈ ಸೇನೆಗೆ ನೋಡ್ರಿ, ನಮ್ಮ ಭಾರತೀಯ ಸೇನೆಗೆ ಯಾವುದೇ ರೀತಿಯಾಗಿ ಧರ್ಮ ಇಂಪಾರ್ಟೆಂಟ್ ಆಗಲ್ಲ, ಅಲ್ಲಿ ದೇಶ ಇಂಪಾರ್ಟೆಂಟ್ ಆಗುತ್ತೆ. ಧರ್ಮ ಯಾವುದೇ ಕಾರಣಕ್ಕೂ ಅವರು ಕೇರ ಮಾಡಲ್ಲ. ಅವ್ರಿಗೆ ನೋಡ್ಬೇಕಾಗಿರೋದು ಒಂದೇ ದೇಶ. ಓಕೆನಾ? ನಮ್ಮ ಸೇನೆ ಅಂತಲ್ರಿ, ಎಲ್ಲ ಸೇನೆ ಕೂಡ ಅವ್ರಿಗೆ ಮೋಸ್ಟ್ ಇಂಪಾರ್ಟೆಂಟು ಅವರ ಒಂದು ಸಾಮ್ರಾಜ್ಯ ಅಥವಾ ಅವರ ಒಂದು ದೇಶ ರಕ್ಷಣೆ ಮಾಡಿದ್ರೆ. ಸೊ ಸೇನೆಗೆ ಧರ್ಮ ಇಲ್ಲ. ನಯಸೇನ ಕೃತಿ ಬಂದ್ರೆ ಧರ್ಮ ಮೃತ, ಧರ್ಮ ಮೃತ ಇಲ್ಲ ಅಂತ. ಓಕೆನಾ? ಇದು ಚಂಪು ಕಾವ್ಯದಾಗ ಐತ್ರಿ. ನೆಕ್ಸ್ಟ್ ನೋಡ್ರಿ, ಬ್ರಹ್ಮಶಿವ. ಇವರ ಕಾಲ ಬಂದ್ರಪ್ಪ ಅಂದ್ರೆ 1150, ಅಂದ್ರೆ 1150. ಇವರ ಕೃತಿಗಳು ಬಂದ್ರಪ್ಪ ಅಂದ್ರೆ, ಕೃತಿ ನೋಡ್ರಿ ಇವ್ರದ್ದು ಸಮಯ ಪರೀಕ್ಷೆ, ಇನ್ನೊಂದು ತ್ರೈಲೋಕ್ಯ ಚೂಡಾಮಣಿ. ಓಕೆನಾ? ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ ಬರುತ್ತೆ ನೋಡ್ರಿ, ಬ್ರಹ್ಮ ಅಂದ್ರ ಶಿವ, ಬ್ರಹ್ಮ ಅಂದ್ರ ನಥಿಂಗ್ ಬಟ್ ಶಿವ, ಶಿವ ಅಂದ್ರ ದೇವರು. ಓಕೆನಾ? ದೇವ್ರು ಏನು ಮಾಡ್ತಾರೆ ಅಂದ್ರಪ್ಪ ಅಂದ್ರ ನಮ್ಮ ಒಂದು ಸಮಯನ ಪರೀಕ್ಷೆ ಮಾಡ್ತಿರ್ತಾರೆ, ಹೌದಲ್ರಿ? ಸೊ ಸಮಯ ಪರೀಕ್ಷೆ ಒಂದನೇ ಟ್ರಿಕ್. ನೆಕ್ಸ್ಟು ಶಿವಗೆ ನಾವೇನಂತ ಕರಿತೀವಿ? ನಾವು ಕಾಮನ್ ಆಗಿ ತ್ರೈಲೋಕ್ಯ ಅಂತ ಕರಿತೀವಿ. ಸೊ ತ್ರೈಲೋಕ್ಯ ಚೂಡಾಮಣಿ. ಇದು ಗೊತ್ತಾತ್ರಿ ಯಾವ ರೀತಿ ನೆನ್ಪಿಟ್ಟಿವಿ ಅಂದ್ರೆ, ನಾವೇನು ಮಾಡಿದ್ವಿ, ನಮ್ಮ ಒಂದು ಬ್ರಹ್ಮ ಶಿವ, ಆ ಶಿವನ್ ತೊಗೊಂಡ್ವಿ. ಆ ಶಿವ ಏನು ಮಾಡ್ತಾ ಅಂದ್ರಪ್ಪ ಅಂದ್ರೆ ನಮ್ಮ ಒಂದು ಸಮಯನ ಪರೀಕ್ಷೆ ಮಾಡ್ತಿದ್ದಾರ. ಓಕೆನಾ? ನೆಕ್ಸ್ಟು ಶಿವಗೆ ನಾವು ತ್ರೈಲೋಕ್ಯ ಅಂತ ಕರಿತೀವಿ, ತ್ರೈಲೋಕ್ಯ ಚೂಡಾಮಣಿ, ಇಷ್ಟೇ. ಓಕೆನಾ? ಇದು ಚಂಪುದಾಗ ಐತಿ. ಓಕೆನಾ? ಗೊತ್ತಾತ್ರಿ?
ನೆಕ್ಸ್ಟ್ ನೋಡ್ರಿ, ನಾಗವರ್ಮ 2 ಅಂದರೆ ಎರಡನೇ ನಾಗವರ್ಮ. ಇವರು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತಾರ. ಯಾಕಂದ್ರಪ್ಪ ಅಂದ್ರೆ ಇತ್ತೀಚೆಗೆ ನಡೆದಂತಹ ಕ್ವಶನ್ ಪೇಪರಲ್ಲಿ ಕೂಡ ಇವರ ಮೇಲೆ, ಇವರ ಒಂದು ಸಾಹಿತ್ಯ ಮೇಲೆ, ಇವರ ಒಂದು ಕೃತಿಗಳ ಮೇಲೆ ಕ್ವಶನ್ ಆಗ್ಯವು. ಸೊ ಇವರೊಂದು ಕಾಲ ಬಂದ್ರಪ್ಪ ಅಂದ್ರೆ 1150 ರೀ. ಇವ್ರು ಯಾರ ಆಸ್ಥಾನದಾಗ ಇದ್ರು ಅಂದ್ರಪ್ಪ ಅಂದ್ರೆ ಚಾಲುಕ್ಯ ಜಗದೇಕ ಮಲ್ಲನ ಆಸ್ಥಾನ ಇರ್ತಾರ. ಯಾರ್ರೀ? ಚಾಲುಕ್ಯ ಜಗದೇಕ ಮಲ್ಲನ ಆಸ್ಥಾನ ಇರ್ತಾರ. ಆಗಲೇ ನಾವು ಒಂದನೇ ನಾಗವರ್ಮ ಬಗ್ಗೆ ನೋಡಿದ್ವಿ, ಓಕೆನಾ? ಒಂದನೇ ನಾಗವರ್ಮ ಹೆಂಗ್ ನೆನಪಿಟ್ಟಿವಿ ಅಂದ್ರಪ್ಪ ಅಂದ್ರ ಒಂದು ನಾಗರ ಹಾವು ಕಡದ್ರಪ್ಪ ಅಂದ್ರೆ ರಕ್ತಕಾಯರ ಸಾಯ್ತೀವಿ, ಅದು ಒಂದನೇ ನಾಗರಹಾವು. ಇಲ್ಲಿ ಬಂದ್ರಪ್ಪ ಅಂದ್ರೆ ಎರಡೆರಡು ಬರ್ತಾವ್ರಿ ನಾಗರಹಾವು. ಸೊ ಓಕೆನಾ? ಇಲ್ಲೇನು ಮಾಡ್ತೀವಿ ಅಂದ್ರಪ್ಪ ಅಂದ್ರೆ ನಾವು ಇಲ್ಲಿ ಚಾಲುಕ್ಯ ಜಗದೇಕ ಮಲ್ಲ, ಓಕೆನಾ? ಚಾಲುಕ್ಯ ಜಗದೇಕ ಮಲ್ಲ ಕೃತಿಗಳು ನೋಡ್ರಿ. ಒಂದನೇದ್ದು ಕರ್ನಾಟಕ ಭಾಷಾ ಭೂಷಣ, ಕರ್ನಾಟಕ ಭಾಷಾ ಭೂಷಣ. ಎರಡೆರಡು ಏನಾದರೂ ನಾಗರಹಾವು ಕಡದ್ರಪ್ಪ ಅಂದ್ರೆ ಟ್ರಿಕ್ ಬಂದ್ರಪ್ಪ ಅಂದ್ರೆ ಎರಡೆರಡು ನಾಗರಹಾವು, ಅಲ್ಲಿ ಒಂದು ನಾಗರಹಾವು, ಇಲ್ಲಿ ಎರಡೆರಡು ನಾಗರಹಾವು, ಎರಡೆರಡು ನಾಗರಹಾವು ಎಟ್ ಅ ಟೈಮ್ ಒಬ್ಬ ಯಾವ ಕಡದ್ರಪ್ಪ ಅಂದ್ರೆ ಅವ್ರಿಗೆ ಮಾತು ಬರ್ತಾವನ್ರಿ, ಭಾಷೆನ ನಿಂತು ಬಿಡ್ತದೆ, ಓಕೆನಾ? ಕರ್ನಾಟಕ ಭಾಷಾ ಭೂಷಣ, ಭಾಷಾ ಭೂಷಣ ಹಿಂಗೆ ನೆನಪಿಟ್ಟಿವಿ, ಓಕೆನಾ? ಇನ್ನು ನೆಕ್ಸ್ಟ್ ನೋಡೋದಾದ್ರಪ್ಪ ಅಂದ್ರೆ ರಾತ್ರಿ ಎಲ್ಲ ಏನು ಹಾಡ್ತೀವಿ ನಾವು? ಸಾಂಗ್ ಹಾಡ್ತೀವಿ, ಕಾವ್ಯ ಹಾಡ್ತೀವಿ, ಹೌದಲ್ಲ? ಏನು ಮಾಡ್ತೀವಿ ಅಂದ್ರಪ್ಪ ಅವ್ರನ್ನ ಎಚ್ಚರಿರ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಕಾವ್ಯಾಲೋಕನ. ಅಲ್ಲಿ ಬಂದ್ರಪ್ಪ ಅಂದ್ರೆ ಕಾದಂಬರಿ, ಇಲ್ಲಿ ಬಂದ್ರಪ್ಪ ಅಂದ್ರೆ ಕಾವ್ಯಾಲೋಕನ, ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟು ಅಭಿಧಾನ ವಸ್ತುಕೋಶ. ಯಾವ್ದ್ರಿ? ಅಭಿಧಾನ ವಸ್ತುಕೋಶ. ಇದನ್ನ ನಾವು ಹಿಂಗ ನೆನಪಿಟ್ರಿ ಅಥವಾ ಹಾವು ಇವು ಕಡ್ದಾಗ ಸಪೋರ್ಟಿಗೆ ಅವ್ರು ಇವ್ರು ದಾನ ಮಾಡ್ತಿರ್ತಾರ, ಅಭಿಧಾನ ಹಂಗಾರ ನೆನಪಿಡ್ರಿ, ಓಕೆನಾ? ನೆಕ್ಸ್ಟ್ ಬಂದ್ರಪ್ಪ ಅಂದ್ರ ಚಂದೋ ವಿಚಿತ್ರ, ಚಂದೋ ವಿಚಿತ. ಆ ಒಂದು ಎರಡೂ ಕೂಡ ಹೆಂಗಿರ್ತಾವ್ರಿ? ಚಂದ ಇರ್ತಾವ ನೋಡಾಕ ಹಾವು, ಆದರೆ ವಿಚಿತ್ರ ರೀ ಅವು ಎರಡೆರಡು ಕೂಡ ವಿಚಿತ್ರ, ವಿಚಿತ್ರ ಚಂದ ಇರ್ತಾವು, ವಿಚಿತ್ರ, ಚಂದೋ ವಿಚಿತ್ರ, ಓಕೆನಾ? ನೆಕ್ಸ್ಟ್ ಒಂದು ನೆನಪಿಡ್ರಿ, ವರ್ಧಮಾನ ಪುರಾಣ, ಇದೊಂದು ನೆನಪಿಡ್ರಿ, ಓಕೆನಾ? ಏನು ನೋಡ್ರಿ, ಫಸ್ಟ್ ಬಂದ್ರಪ್ಪ ಅಂದ್ರ ಎರಡನೇ ನಾಗವರ್ಮ. ಸೂಪರ್ ಟಿಕ್ ಬಂದ್ರಪ್ಪ ಅಂದ್ರೆ ಎರಡೆರಡು ನಾಗರಹಾವು ಕಡದ್ರಪ್ಪ ಅಂದ್ರ ನಮ್ಮ ಒಂದು ಭಾಷೆನ ನಿಂತು ಹೋಗ್ಬಿಡುತ್ತೆ, ಮಾತಾಡಕ ಬರಲ್ರಿ, ಹೌದಲ್ರಿ? ಹಾವು ಹಾವು ಕಡ್ದು ಮುಗೀತು. ಭಾಷಾಭೂಷಣ. ರಾತ್ರಿ ಎಲ್ಲ ಕಾವ್ಯ ಹಾಡ್ತೀವಿ, ಸಾಂಗ್ ಹಾಡ್ತೀವಿ, ಕಾವ್ಯ ಲೋಕನ. ಅವ್ರು ಇವ್ರು ನಮ್ಗೇನಾದಪ್ಪ ದಾನ ಮಾಡ್ತಾರ, ಸೊ ಹೆಲ್ಪ್ ಮಾಡೋಕ್ಕೋಸ್ಕರ ದಾನ ಅಂದ್ರೆ ಅಭಿಧಾನ, ದಾನ ವಸ್ತು, ಅಭಿಧಾನ ವಸ್ತುಕೋಶ, ಓಕೆನಾ? ನೆಕ್ಸ್ಟ್ ಬಂದ್ರಪ್ಪ ಅಂದ್ರೆ ಆ ಒಂದು ಹಾವುಗಳು ಚಂದ ಇರ್ತಾವು ಮತ್ತು ವಿಚಿತ್ರ ಆಗಿರ್ತಾವು. ಚಂದ್ರು ವಿಚಿತ್ರ ಅಂದ್ರೆ ಎರಡೆರಡು ಇರ್ತಾವಲ್ಲ, ಅದೊಂದು ವಿಚಿತ್ರ, ಇದೊಂದು ವಿಚಿತ್ರ, ಚಂದು ವಿಚಿತ್ರ. ನೆಕ್ಸ್ಟ್ ಬಂದ್ರಪ್ಪ ಅಂದ್ರೆ ವರ್ಧಮಾನ ಪುರಾಣ, ರಾತ್ರಿ ಎಲ್ಲ ಪುರಾಣ, ನಿದ್ಗೆಡಬೇಕಲ್ಲ, ಅದು ನಮ್ಮ ಪುರಾಣ.
ನೆಕ್ಸ್ಟ್ ನೋಡ್ರಿ, ಸಮನೋಬಾಣ. ಯಾವ್ದ್ರಿ? ಸಮನೋಬಾಣ. ಕಾಲ ಬಂದ್ರಪ್ಪ ಅಂದ್ರೆ 1150. ಇವರು ಹೊಯ್ಸಳ ನರಸಿಂಹ ಆಸ್ಥಾನ ಬರ್ತಾರ. ಇವ್ರ ಕೃತಿ ಬಂದ್ರಪ್ಪ ಅಂದ್ರ ಜೈನೋ ಪುರಾಣ. ಯಾವ್ದ್ರಿ? ಜೈನೋ ಪುರಾಣ. ಹೆಂಗ್ ನೆನ್ಪಿಡ್ಬೇಕಂದ್ರ ನೋಡ್ರಿ, ನಮ್ಮೊಂದು ಜೈನ ಧರ್ಮ ಐತಲ್ಲ, ಈ ಜೈನ ಧರ್ಮದಲ್ಲಿ ಎಲ್ಲರೂ ಸಮಾನರ ಕಾಣ್ತಾರೆ. ಸೊ ಸಮ ಹಿಂಗೆ ನೆನ್ಪಿಟ್ಬಿಡ್ರಿ, ಓಕೆನಾ? ಸಮನೋ ಜೈನ ಧರ್ಮದಾಗ ಸಮನೋ ಬಾಣ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಜಗದ್ದಳ ಸೋಮನಾಥ. ಯಾರ್ರಿ? ಜಗದ್ದಳ ಸೋಮನಾಥ. ಕಾಲ ಬಂದ್ರಪ್ಪ ಅಂದ್ರೆ 1150, ಓಕೆನಾ? ಇವರ ಒಂದು ಕೃತಿ ಬಂದ್ರಪ್ಪ ಅಂದ್ರ ಯಾವ್ದ್ರಿ ಕೃತಿ? ಕರ್ನಾಟಕ ಕಲ್ಯಾಣಕಾರ, ಕರ್ನಾಟಕ ಕಲ್ಯಾಣಕಾರ, ಓಕೆನಾ? ಇವರ ಒಂದು ಸ್ವರೂಪ ಇದೊಂದು ಇದು ನೆನ್ಪಿಡ್ಬೇಕು, ಒಂದು ಓದ್ರಿ ಗೊತ್ತಾಗುತ್ತಾ ಏನು ಜಗದ್ದಳ ಸೋಮನಾಥ. ಓಕೆ, ಇವು ನೆನ್ಪಿಡ್ರಿ. ಯಾವ್ದ್ರಿ? ಕರ್ನಾಟಕ ಕಲ್ಯಾಣಕಾರ, ಓಕೆನಾ? ನೆಕ್ಸ್ಟ್ ಒಂದು ಇವರು ಯಾವ ಇದ್ರಾಗೈತೆ ಅಂದ್ರಪ್ಪ ಅಂದ್ರೆ ಅದು ಕಂದೆ ವೃತ್ತದಾಗ ಐತೆ. ಏನು ಮಾಡಿದೆ ನಾನು ಲಾಸ್ಟ್ ನೋಡ್ರಿ, ಎರಡನೇ ನಾಗವರ್ಮಲಿಂದ ಎರಡೆರಡು ನಾಗರಾವು ನೆಟ್ಟು, ಎರಡೆರಡು ನಾಗರಾವು ಕಡ್ದಾಗ ಭಾಷೆ ನೆನ್ಪಿಡುತ್ತಾ, ಭಾಷಾಭೂಷಣ. ನೆಕ್ಸ್ಟು ಅವು ಏನು ಮಾಡ್ತೀವಿ? ರಾಸ್ ಬೆಳತನ ಕಾವ್ಯ. ನೆಕ್ಸ್ಟು ಅಭಿಧಾನ ಮಾಡ್ತಾರೆ. ನೆಕ್ಸ್ಟ್ ಅವು ಚಂದ್ರ ವಿಚಿತ್ರದವು ಅಭಿನವ, ಓಕೆನಾ? ನೋಡ್ರಿ, ಡೈರೆಕ್ಟ್ ನೆನಪು ಡೈರೆಕ್ಟ್ ನೆನಪುಡ್ರಿ, ಹಿಂಗೆ ನೆನಪುಡಿದ್ರೆ ಹಿಂಗೆ ನೆನಪುಡ್ರಿ, ಓಕೆನಾ? ಮೋಸ್ಟ್ ಇಂಪಾರ್ಟೆಂಟ್ ರೀ, ಯಾರ್ಯಾರು ಎಲ್ಲರಿಗೂ ಈ ಟ್ರಿಕ್ಗಳು ಹೆಲ್ಪ್ ಆಗ್ತಾವು ಅಥವಾ ಎಕ್ಸಾಮ್ಗೆ ನೋಡಿದ ತಕ್ಷಣನ ಹೆಲ್ಪ್ ಆಗಿ ಆಗ್ತಾವ ಅಂತಂದೇಳಿ ನಾನು ಭಾವಿಸ್ತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೀವೇನು ಮಾಡ್ಬೇಕಂದ್ರೆ ಈ ವಿಡಿಯೋ ಯಾವ ರೀತಿ ಆಗೈತಿ ಅಥವಾ ಇವು ನೆನಪಿಡಲು ಸಾಧ್ಯವಾಗುತ್ತಲ್ಲ ಅಂತಂದೇಳಿ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ನಿಮಗೆ ಯಾವ ಟಾಪಿಕ್ ಮೇಲೆ ಬೇಕು ಆ ಟಾಪಿಕ್ನ ಕಾಮೆಂಟ್ ಮಾಡಿರಿ, ನಾನು ಅದ್ರ ತಕ್ಕಂಗೆ ವಿಡಿಯೋ ಮಾಡಮ್ರಿ, ಓಕೆನಾ? ಎಲ್ಲರಿಗೂ ಮತ್ತೊಂದು ಸಲ thank you very much.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.